ಹೋರಾಟ ಸಮಿತಿಗೆ ಏನೇ ಬರಲಿ, ಏನೇ ಬರಲಿ, ಜಿಲ್ಲೆಯ ನರಸತ್ತ ರಾಜಕಾರಣಿಗಳಿಗೆ, ಜಿಲ್ಲೆಯ ನರಸತ್ತ ರಾಜಕಾರಣಿಗಳಿಗೆ.
1000 ದಿನಕ್ಕೆ ಕಾಲಿಟ್ಟ ಏಮ್ಸ್ ಮಂಜೂರಾತಿ ಹೋರಾಟ, ಸಚಿವರು ಶಾಸಕರು ರಾಜೀನಾಮೆ ಕೊಡುವಂತೆ ಒತ್ತಾಯ. ಮಾನ್ವಿನಗರದ ಬಸವ ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ವಿದ್ಯಾರ್ಥಿಗಳೊಂದಿಗೆ ತಾಲೂಕು ಏಮ್ಸ್ ಹೋರಾಟ ಸಮಿತಿ ಮುಖಂಡರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ರ್ಯಾಲಿಯನ್ನ ಬುಧವಾರ ನಡೆಸಿದರು.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಹೋರಾಟ ಸಮಿತಿಗೆ ಜಯವಾಗಲಿ, ಜಯವಾಗಲಿ, ಹೋರಾಟ ಸಮಿತಿಗೆ ಜಯವಾಗಲಿ, ಜಯವಾಗಲಿ. ಜಿಲ್ಲೆಯ ಜನರ ಬಂದಾಗೆ, ಜಿಲ್ಲೆಯ ಜನರ ಬಂದಾಗೆ.
ರಾಜ್ಯದಲ್ಲಿ ಆಯ್ಕೆಗೊಂಡ ಸಂಸದರು, ಶಾಸಕರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡಿಸಬೇಕು, ಇಲ್ಲದಿದ್ದರೆ ರಾಜೀನಾಮೆ ಕೊಡಬೇಕು ಎಂದು ಮಾನ್ವಿ ತಾಲೂಕು ಏಮ್ಸ್ ಹೋರಾಟ ಸಮಿತಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಏಮ್ಸ್ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ 1000 ದಿನಕ್ಕೆ ಕಾಲಿಟ್ಟಿದೆ. ಕೇಂದ್ರ ಸರ್ಕಾರ ಜಿಲ್ಲೆಯ ಜನರ ಹೋರಾಟಕ್ಕೆ ಬೆಲೆ ಕೊಡುತ್ತಿಲ್ಲ. ರಾಯಚೂರು ಜಿಲ್ಲೆಯ ಜನರ ಬಗ್ಗೆ ಕಾಳಜಿ ಇದ್ದರೆ ಜನಪ್ರತಿನಿಧಿಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು ಎಂದು ಪಕ್ಷಾತೀತವಾಗಿ ನಡೆಸಿದ ಹೋರಾಟದಲ್ಲಿ ಕಾಂಗ್ರೆಸ್ ಮುಖಂಡರು ರಾಜ ಸುಭಾಷ್ಚಂದ್ರ ನಾಯಕ್, ಹೋರಾಟಗಾರರಾದ ಜೀಶಾನ್ ಅಖಿಲ್, ಹೇ ಶರ್ಫುದ್ದೀನ್ ಪೋತ್ನಾಳ್ ಹೇಳಿದರು. ಹಿಂದುಳಿದ ರೋಗಗ್ರಸ್ತ ಕಲ್ಯಾಣ ಕರ್ನಾಟಕ ಪ್ರದೇಶದ ರಾಯಚೂರಿನಲ್ಲಿ ಏಮ್ಸ್ ಸಂಸ್ಥೆಯನ್ನ ಸ್ಥಾಪಿಸಲೇಬೇಕೆಂದು ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿ ಮಾತನಾಡಿದರು. ರಾಜ್ಯ ಸರ್ಕಾರ ಈಗಾಗಲೇ ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಕೇಂದ್ರ ಸರ್ಕಾರ ಅನಗತ್ಯವಾಗಿ ವಿಳಂಬ ನೀತಿಯನ್ನ ಅನುಸರಿಸುತ್ತಿದೆ. ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಏಮ್ಸ್ ಘೋಷಣೆ ಮಾಡಬಹುದು ಎಂಬ ನಿರೀಕ್ಷೆಯನ್ನ ಈ ಭಾಗದ ಜನರು ಇಟ್ಟುಕೊಂಡಿದ್ದರು. ಆದರೆ ಕಲ್ಯಾಣ ಕರ್ನಾಟಕದ ಜನತೆಯ ಮನವಿಗೆ ಕೇಂದ್ರ ಸರ್ಕಾರ ಸ್ಪಂದಿಸಿಲ್ಲ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ವಿದ್ಯಾರ್ಥಿಗಳು ಈ ದಿನ ಭಾಗವಹಿಸಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋದು ಇಷ್ಟೇ. ನಮ್ಮ ಭಾಗ ಹೈದರಾಬಾದ್ ಕರ್ನಾಟಕ, ಈಗೇನು HKDB ಅಂತೀರಿ, ಕಲ್ಯಾಣ ಕರ್ನಾಟಕ ಅಂತೀರಿ, ನಮ್ಗೆ ಕಲ್ಯಾಣನೇ ಆಗಿಲ್ಲ. ಮೊದಲನೇ ಮಾತು ಹೇಳ್ಬೇಕಂದ್ರೆ ಕಲ್ಯಾಣ ಯಾವಾಗಿತ್ತಪ್ಪ ಅಂದ್ರೆ ಬಸವಣ್ಣವ್ರ ಕಾಲದಾಗಿತ್ತು ಕಲ್ಯಾಣ. ಈಗ ನಮ್ಗೆ ಕಲ್ಯಾಣ ಆಗಿಲ್ಲ. ಬರೀ ಹೆಸರಿನಿಂದ ನೀವು ಕಲ್ಯಾಣ ಅಂದರೆ ನಮ್ಮ ಜನರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮಗೆ ಕಲ್ಯಾಣ ಆಗಕ್ಕೆ ಸಾಧ್ಯ ಇಲ್ಲ. ನೀವು ಕೇಂದ್ರ ಸರ್ಕಾರ.
ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರು ಜಿಲ್ಲೆಗೆ ನೀವೇನಾದರೂ ನಮಗೆ ವಹಿಸಿದ್ರಾದಾಗ ಮಾತ್ರ ನಮಗೆ ಕಲ್ಯಾಣ ಆಗಕ್ಕೆ ಸಾಧ್ಯ ಅಂತ ತಿಳಿಸಲು ಇಷ್ಟಪಡುತ್ತೇನೆ. ಯಾಕಂದ್ರೆ ಈಗಾಗಲೇ ನಾವೆಲ್ಲ ನೋಡಿದೀವಿ, ನಿನ್ನೆ ತಾನೇ ಒಬ್ಬ ಗರ್ಭಿಣಿ ಮಗು ತಾಯಿ ಸಾವನ್ನಪ್ಪಿದ್ದಾಳೆ. ಈ ಎಲ್ಲ ರೋಗ ರುಜಿನಗಳಿಗೆ ತುತ್ತಾಗಿ ಯಾಕಾಗಿದ್ದೀವಪ್ಪ ಅಂತಂದರೆ, ನಮ್ಮೆಲ್ಲ RTPS ಮತ್ತು ಶಕ್ತಿನಗರ ಪವರ್ ಪ್ಲ್ಯಾಂಟು ಇಂಥವೆಲ್ಲ ಪ್ಲಾಂಟ್ಗಳಲ್ಲಿಂದ ನಮ್ಮ ಜನರು ಆರೋ ಬೂದಿಲಿಂದ ಹಲವಾರು ರೋಗಗಳಿಗೆ ತುತ್ತಾಗಿದ್ದಾರೆ. ಇಂಥ ರೋಗಗಳನ್ನ ನಾವು ತಡೆಗಟ್ಟಬೇಕಾದ್ರೆ ಇಂಥ ಒಂದು ಸಂಸ್ಥೆ ನಮ್ಮ ಭಾಗದಲ್ಲಿ ಆಗಬೇಕು. ಅಂಥ ಒಂದು ಸಂಸ್ಥೆ ಆದಾಗ ಮಾತ್ರ ಎಲ್ಲ ರೋಗಗಳಿಗೆ ಚಿಕಿತ್ಸೆ ಸಿಗೋಕ್ಕೆ ಸಾಧ್ಯ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವಕರಿಗೆ, ಯುವತಿಯರಿಗೆ ಮತ್ತು ಉದ್ಯೋಗ ಅವಕಾಶ ಕೊಡಲು ಸಾಧ್ಯ. ಈಗ ನಾವೆಲ್ಲ ನೋಡ್ತೀವಿ, ಕೇಂದ್ರ ಸರ್ಕಾರದವ್ರಿಗೆ ಕೇಳಿದ್ರೆ ರಾಜ್ಯ ಸರ್ಕಾರದವ್ರ ಮೇಲೆ ಹಾಕ್ತಾರೆ, ರಾಜ್ಯ ಸರ್ಕಾರದವ್ರು ಕೇಳಿದ್ರೆ ಕೇಂದ್ರ ಸರ್ಕಾರದವ್ರು. ಇದು ಆ್ಯಕ್ಚುಲಿ ತಪ್ಪು ಏನಾಗ್ಯದಪ್ಪ ಅಂತಂದರೆ, ಎಲ್ಲಿದೆಯಪ್ಪ ಅಂತಂದರೆ, ನಮ್ಮನ್ನು ಆಳುತ್ತಿರುವ ರಾಜಕೀಯ ಮುಖಂಡರಿಂದ ಆಗ್ಯದ. ಇವತ್ತು ನಮ್ಮನ್ನು ಆಳುತ್ತಿರುವ ಯಾವುದೇ ಪಕ್ಷದ ಮುಖಂಡರಿರ್ಬೋದು, ಅವರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಂಥ ಒಂದು ಹೋರಾಟಕ್ಕೆ ಇಳಿದಾಗ ಮಾತ್ರ ಇಂಥ ಒಂದು ಹೋರಾಟಕ್ಕೆ ಒಂದು ಬೆಂಬಲ ಸಿಗ್ತದಂತ ಹೇಳಕ್ಕೆ ಇಷ್ಟಪಡುತ್ತೇನೆ.
ಈಗ ಏಮ್ಸ್ ಅನ್ನು 1000 ದಿನಗಳ ಹೋರಾಟವನ್ನು ಮಾಡಿ ಇವತ್ತು 1000 ದಿನಗಳನ್ನು ಹೋರಾಟವನ್ನು ಏಮ್ಸ್ ಹೋರಾಟ ಸಮಿತಿ 1000 ದಿನದ ಹೋರಾಟವನ್ನು ಮಾಡ್ತಾ ಇದೆ. ಆದರೂ ಸಹ ಆ 1000 ದಿನದ ಹೋರಾಟಕ್ಕೂ ಸಹ ಮಣಿಯಲಾಗದೆ ಮೊನ್ನೆ ಪ್ರೆಸೆಂಟ್ ಮಾಡಿದಂಥ ಬಜೆಟ್ನಲ್ಲಿಯೂ ಸಹ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ, ಈ ಭಾಗಕ್ಕೆ ಅನ್ಯಾಯ ಆಗಿದೆ. ಯಾಕೆ ನಮಗೆ ಏಮ್ಸ್ ಬೇಕು ಅಂತ ಹೇಳಿದ್ರೆ, ಇಲ್ಲಿ ಹೇಳಿರುವ ಹಾಗೆ ಇಲ್ಲಿರ್ತಕ್ಕಂಥ ಆರೋಗ್ಯದ ಪರಿಸ್ಥಿತಿಯಲ್ಲಿ ಆರೋಗ್ಯ ಏನು ಸರ್ಕಾರದಿಂದ ಆರೋಗ್ಯ ವ್ಯವಸ್ಥೆ ಆಗಬೇಕಾಗಿತ್ತು, ಆ ಪರಿಸ್ಥಿತಿಯಲ್ಲಿ ಅದರ ಒಂದು ಫೆಸಿಲಿಟೀಸ್ ಅಲ್ಲಿ ಡೆವಲಪ್ಮೆಂಟ್ ಬೇಕಾಗಿತ್ತು, ಅದನ್ನು ಇವತ್ತು ಮಾಡಲಿಕ್ಕೆ ಏಮ್ಸ್ ಬೇಕಾಗಿದೆ. ಇಲ್ಲಿ ಓದ್ತಾ ಇರುವಂತಹ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ, ಇಲ್ಲಿ ಓದ್ತಾ ಇರುವಂತಹ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ, ಇಲ್ಲಿ ಓದ್ತಾ ಇರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇವತ್ತು ನಾವು ಜಾಬ್ಗಳಿಗಾಗಿ ಗೂಳೆ ಹೋಗಬೇಕಾಗಿದೆ, ಇವತ್ತು ಜಾಬ್ಗಳಿಗಾಗಿ ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾಗಿದೆ. ನಾವು ಇಲ್ಲಿಂದ ಹೊರಗಡೆ ಹೋಗಿ ಜಾಬ್ ಮಾಡುವಂತ ಅವಶ್ಯಕತೆ ಉಂಟಾಗಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ಜಾಬ್ ಫೆಸಿಲಿಟೀಸ್ಗಳು ಇಲ್ಲದೆ ಇರುವಾಗ IIT ಆಗಲಿ ಏಮ್ಸ್ ಆಗಲಿ ಒಂದು ಆಶಾಕಿರಣವಾಗಿ ನಮಗೆ ಕಾಣ್ತದೆ. ಆದ್ದರಿಂದ ನಾವು ಏಮ್ಸ್ ಅನ್ನು ಕೇಳ್ತಾ ಇದ್ದೇವೆ. ಏಮ್ಸ್ ಯಾಕೆ ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಅದೊಂದು ಸೆಂಟ್ರಲ್ ಒಂದು ಗೌರ್ಮೆಂಟ್ ಇಂದ ಒಂದು ಆಸ್ಪತ್ರೆ ಬಂದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಜಾಬಿನ ಫೆಸಿಲಿಟಿ ಆಗ್ತದೆ, ಇಲ್ಲಿರ್ತಕ್ಕಂಥ ಬಡವರಿಗೆ, ರೋಗಿಗಳಿಗೆ ಒಂದು ಆರೋಗ್ಯವನ್ನು ಕೊಡುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಇಲ್ಲಿರ್ತಕ್ಕಂಥ ಬಡವರು ಕಡಿಮೆ ಹಣವನ್ನು ಖರ್ಚು ಮಾಡಿ ಒಂದು ಆಸ್ಪತ್ರೆಯಲ್ಲಿ ಒಂದು ಗುಣಮಟ್ಟದ ಒಂದು ಆರೋಗ್ಯ ಆ ಚಿಕಿತ್ಸೆಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನಾವು ಏಮ್ಸ್ ಅನ್ನು ಕೇಳ್ತಾ ಇದ್ದೇವೆ. ಏಮ್ಸ್ ಬಂದ್ರೆ ಅಲ್ಲಿರ್ತಕ್ಕಂಥ ವಾತಾವರಣ ಡೆವಲಪ್ ಆಗ್ತದೆ, ಒಂದು ಜಿಲ್ಲೆಯಲ್ಲಿರ್ತಕ್ಕಂಥ ವ್ಯವಸ್ಥೆಗಳು ಬದಲಾಗ್ತವೆ, ಅಲ್ಲಿರ್ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ಬದಲಾಗ್ತದೆ, ಅಲ್ಲಿರ್ತಕ್ಕಂಥ ಏರ್ಪೋರ್ಟ್ ವ್ಯವಸ್ಥೆ ಬದಲಾಗ್ತದೆ. ಅದರಿಂದ ಇಲ್ಲಿರ್ತಕ್ಕಂಥ ಸಾವಿರಾರು ಜನರಿಗೆ ಉದ್ಯೋಗ ಸಿಗ್ತದೆ, ಬಡವರು ಬದುಕೊಳ್ಳಿಕ್ಕೆ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅಂತೇಳಿ ನಾವು ಇವತ್ತು ಕೇಳ್ತಾ ಇದ್ದೀವಿ. ಆದ್ರೆ ಇವತ್ತು ಇದನ್ನು ಕಡೆಗಣಿಸ್ತಾ ಇರುವಂತದ್ದು.
ಸ್ಥಾಪನೆ ಆಗ್ಬೇಕಂತೇಳಿ ಒತ್ತಾಯಿಸಿ ಇವತ್ತು ರಾಯಚೂರಿನಲ್ಲಿ ಹೋರಾಟ ನಡೀತಾ ಇದೆ. ಬಂಧುಗಳು, ಈಗಾಗಲೇ ಹೇಳ್ದಂಗೆ ನಮಗೆ IIT ತಪ್ಪಿದೆ, ನಮಗೆ IIIT ತಪ್ಪಿದೆ ನಮಗೆ. ಇವತ್ತು ನಮಗೆ ಸಮಾಧಾನಕ್ಕೆ ಏನಪ್ಪ ಅಂದ್ರೆ ಏಮ್ ಸಂಸ್ಥೆ ಆದರೂ ಸಹ ಇವತ್ತು ನಮಗೆ ಕೊಡಬೇಕಂತಕ್ಕಂಥ ಒಂದು ಇಚ್ಛಾಶಕ್ತಿ ಇವತ್ತು ಕೇಂದ್ರ ಸರ್ಕಾರಕ್ಕಿಲ್ಲ. ಆ ಒಂದು ಸಂಸ್ಥೆನ ಇಲ್ಲಿ ತರುವುದಕ್ಕೆ ವಿಶೇಷವಾದಂಥ ಪ್ರಯತ್ನ ಯಾವ ಪ್ರಯತ್ನವೂ ರಾಜ್ಯ ಸರ್ಕಾರವೂ ಮಾಡಿಲ್ಲ. ಹೀಗಾಗಿ ನಾನಿವತ್ತು ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನು ಸಹ ನಾನು ಈ ಸಂದರ್ಭದಲ್ಲಿ ದೂರ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು ಜನರ ಹಿತಾಸಕ್ತಿಗಾಗಿ ಕೆಲಸ ಮಾಡಲ್ಲ. ಇವತ್ತು ನೀವೇನಾದ್ರೂ ಜನರ ಹಿತಾಸಕ್ತಿ ಬಯಸಿದ್ರೆ, ಜನರಿಗೆ ಒಳ್ಳೇದಾಗಬೇಕಂತ ಹೇಳಿದ್ರೆ ರಾಯಚೂರು ಜಿಲ್ಲೆಯ ಎಲ್ಲ ಪಕ್ಷದ ಜನಪ್ರತಿನಿಧಿಗಳೇನಿದ್ದೀರಿ ನೀವು ನಿಮ್ಮ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋರಾಟಕ್ಕೆ ಬನ್ನಿ. ಹೇಗೆ ಸಂಸ್ಥೆ ಸ್ಥಾಪನೆ ಯಾಕೆ ಇವತ್ತು ಆದೇಶ ಬರಲ್ಲ ನಾನು ನೋಡ್ತೀನಿ. ಆ ಇಚ್ಛಾಶಕ್ತಿ ಕೊರತೆ ನಿಮಗೆ. IIT ಧಾರವಾಡಕ್ಕೆ ಯಾಕೋಯ್ತು? ಆ ಜಿಲ್ಲೆಯ ರಾಜಕಾರಣಿಗಳ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ, ಆ ನಮ್ಮ ಜಿಲ್ಲೆಯ ಜನರಿಗೆ ಒಳ್ಳೇದಾಗಬೇಕು, ಅಲ್ಲಿ ಆರೋಗ್ಯ ಸಿಗಬೇಕು, ಉದ್ಯೋಗ ಸಿಗಬೇಕು ಅಂತೇಳಿ ಇರ್ತಕ್ಕಂಥ ಇಚ್ಛಾಶಕ್ತಿ ನಮ್ಮ ಜಿಲ್ಲೆಯ ರಾಜಕಾರಣಿಗಳಿಗೆ ಏಕಿಲ್ಲ?
ಏಮ್ಸ್ ಮಂಜೂರಿಗಾಗಿ ನಡೆದ ಪ್ರತಿಭಟನೆಯಲ್ಲಿ ರಾಜು ತಾಳಿಕೋಟೆ, BV Reddy, Basavaraj Meda, Raja Subhashchandra Naik, Raja Vijaykumar Naik, Sheikh Farid Umri, MS Mukeem, Mohammed Haroon, Sharanabasava, Anjaneya, Syed Matwale, Sharanabasava Naik, Aleem Khan, Chandrashekhar Patil, Hussain Basha ಸೇರಿದಂತೆ ಬುದ್ಧಿಜೀವಿಗಳು, ಚಿಂತಕರು ಇದ್ದರು.
ಏನೇ ಬರಲಿ, ಏನೇ ಬರಲಿ, we want, we want. ಏನೇ ಬರಲಿ, ಏನೇ ಬರಲಿ, ಏಮ್ಸ್ ಹೋರಾಟ ಸಮಿತಿಗೆ, ಏಮ್ಸ್ ಹೋರಾಟ ಸಮಿತಿಗೆ. ಜಿಲ್ಲೆಯ ಜನರೇ ಒಂದಾಗಿ, ಜಿಲ್ಲೆಯ ಜನರೇ ಒಂದಾಗಿ, ರಾಯಚೂರಿನಲ್ಲಿ ನಡೆದಿರುವ ಏಮ್ಸ್ ಹೋರಾಟಕ್ಕೆ.